Twenty nine six two thousand twenty four camp police ಸ್ಟೇಷನ್ದಲ್ಲಿ ಒಂದು ಕಂಪ್ಲೇಂಟ್ ಬಂದಿದೆ. ಅದು ಕಂಪ್ಲೇಂಟ್ ಬಂದ ಮೇಲೆ ಸ್ಟೇಷನ್ದಲ್ಲಿ ಒಂದು ಎಫ್ ಐ ಆರ್ ರಿಜಿಸ್ಟರ್ಡ್ ಆಗಿದೆ, crime sixty five bar two thousand twenty four under sections one twenty B, five zero six, thirty seven I P C ಮತ್ತು Karnataka Prevention and Eradication of Inhuman Evil Practices and Black Magic Act two thousand seventeen under section three. So ಈ ಈ ನಿನ್ನೆ ಇದು ಕೇಸ್ ರಿಜಿಸ್ಟರ್ಡ್ ಆಗಿದೆ ಮತ್ತು ಈಗ ನಾವು ತನಿಖೆ ಮಾಡ್ತಾ ಇದ್ವಿ.
ಯಾರು ಕೊಟ್ಟಿದ್ದಾರೆ?
ಒಬ್ಬರು ಕಂಪ್ಲೇನೆಂಟ್ ದೀಪಾ ಅಂತ ಕೊಟ್ಟಿದ್ದಾರೆ. ಈಗ ಮತ್ತೆ ಏನು ತನಿಖಾ ಹಂತ ಅಲ್ಲಿದೆ. ನಾವು ಜನ ಅವರು ಕೆಲವು ಜನ ಮೇಲೆ ಅವರು ಕೊಟ್ಟಿದ್ದಾರೆ.
ಎಷ್ಟು ಜನರ ಮೇಲೆ ಸರ್?
ಆದರೆ ಈಗ ನಾವು ಇನ್ನೂ ಸ್ವಲ್ಪ ಪರಿಶೀಲಿಸಿ ಮಾಡಬೇಕು, ಮುಂದೆ ಹೋಗಬೇಕು, ನೋಡೋಣ.
ಎಸ್.
ಎಸ್, ಈ ಘಟನೆಗೆ ಕುರಿತಂತೆ ಇನ್ನಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಅನಿಲ್ ಈಗ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಈಗ ಉದ್ಯಮಿ ಶಿವಕಾಂತ್ ಪತ್ನಿ ದೀಪಾ ಅವರು ಬಹಳ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ತಮ್ಮ ಪತಿಯ ಸಾವಿಗೆ ಮಾಟ ಮಂತ್ರ ಕಾರಣ ಅನ್ನುವಂಥ ದೂರು ಕೊಟ್ಟಿದ್ದಾರೆ. ಅವರಿಗೆ ಅನುಮಾನ ಬರೋದಕ್ಕೆ ಏನ್ ಕಾರಣ, ಏನೇನು ಅದಕ್ಕೆ ಪುಷ್ಟಿ ಕೊಡುವಂತಹ ಘಟನೆಗಳು ನಡೆದಿದೆ, ಅವರ ದೂರಿನಲ್ಲಿ ಏನು ಉಲ್ಲೇಖ ಆಗಿದೆ?
ಹೌದು ಪ್ರತಿಮಾ, ಬೆಳಗಾವಿಯ ಪ್ರತಿಷ್ಠಿತ ಕುಟುಂಬಗಳಲ್ಲಿ ಸಿದ್ನಾಳ್ ಕುಟುಂಬ ಒಂದು. ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಎಸ್ ಬಿ ಸಿದ್ನಾಳ್ ಅವರು ನಾಲ್ಕು ಬಾರಿ ಸಂಸದರಾಗಿ ಆಯ್ಕೆಯಾಗಿರುವಂತದ್ದು. ಇದೀಗ ಸಿದ್ನಾಳ್ ಕುಟುಂಬದ ವಿರುದ್ಧ ಎಸ್ ಬಿ ಸಿದ್ನಾಳ್ ಅವರ ಕಿರಿಯ ಸೊಸೆ ಹಾಗೂ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರ ಪುತ್ರಿ ದೀಪಾ ಅವರು ಇದೀಗ ಕ್ಯಾಂಪ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಬೆಳಗಾವಿಯ ಖ್ಯಾತ ಉದ್ಯಮಿ ಹಾಗೂ ಕರ್ನಾಟಕದ ಪ್ರತಿಷ್ಠಿತ ಆದಿತ್ಯ ಮಿಲ್ಕ್ನ ಸಂಸ್ಥಾಪಕ ಅಂತ ಶಿವಕಾಂತ್ ಸಿದ್ನಾಳ್ ಅವರು ದೀಪಾ ಅವರ ಪತಿ ಎರಡ್ ಸಾವಿರದ ಎರಡರಲ್ಲಿ ದೀಪಾ ಅವರನ್ನ ವಿವಾಹವಾಗಿದ್ದರು ಶಿವಕಾಂತ್ ಸಿದ್ನಾಳ್ ಅವರು. ಬಳಿಕ ಎರಡ್ ಸಾವಿರದ ಆರರಲ್ಲಿ ವಿಜಯಕಾಂತ್ ಡೇರಿಗೆ ಶಿವಕಾಂತ್ ಸಿದ್ನಾಳ್ ಹಾಗೂ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರು ಪಾಲ್ದಾರಾಗಿ ಹೊಸ ಕಾರ್ಖಾನೆಯನ್ನ ಆರಂಭ ಮಾಡ್ತಾರೆ. ಸುಮಾರು ಪ್ರತಿನಿತ್ಯ ಒಂದು ಲಕ್ಷ ಇಪ್ಪತ್ತು ಸಾವಿರ ಹಾಲನ್ನ ಹಾಲು ಉತ್ಪಾದಕರಿಂದ ಕಲೆಕ್ಟ್ ಮಾಡಿ ಆದಿತ್ಯ ಮಿಲ್ಕ್ ಬ್ರ್ಯಾಂಡ್ ಅಡಿ ಮಾರಾಟ ಮಾಡ್ತಾರೆ. ಹಿಂಗಾಗಿ ಇದೀಗ ಕುಟುಂಬ ಕಲಹ ಇದೀಗ ಪೊಲೀಸ್ ಠಾಣೆ ಮೆಟ್ಟಿಲನ್ನ ಏರಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಏನು ವಿಜಯಕಾಂತ್ ಡೇರಿ ಇದೆ, ವಿಜಯಕಾಂತ್ ಡೇರಿಯನ್ನ ಕಬಳಿಸೋಕೆ ಶಿವಕಾಂತ್ ಸಿದ್ನಾಳ್ ಅವರ ಹಿರಿಯ ಸಹೋದರ ಆಗಿರ್ತಕ್ಕಂಥ ಶಶಿಕಾಂತ್ ಸಿದ್ನಾಳ್ ಹಾಗೂ ಪತ್ನಿ ವಾಣಿ ಸಿದ್ನಾಳ್ ಹಾಗೂ ಅವರ ಪುತ್ರ ದಿಗ್ವಿಜಯ್ ಸಿದ್ನಾಳ್ ಅವರು ಷಡ್ಯಂತ್ರ ಮಾಡ್ತಿದ್ದಾರೆ. ಸುಮಾರು ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರತಿನಿತ್ಯ ಅಮಾವಾಸ್ಯೆ ಬಂದಂತ ಸಂದರ್ಭದಲ್ಲಿ ಆ ಶಿವಕಾಂತ್ ಸಿದ್ನಾಳ್ ಮನೆ ಎದುರು ವಾಮಾಚಾರ ಮಾಡ್ತಿದ್ದಾರೆ, ಮಾಟ ಮಂತ್ರ ಮಾಡ್ತಿದ್ದಾರೆ ಅನ್ನುವಂತಹ ಆರೋಪವನ್ನು ಕೂಡ ಮಾಡಿರುವಂತದ್ದು. ಅದಕ್ಕೆ ಪುಷ್ಟಿ ನೀಡುವಂತೆ ಆ ಎಲ್ಲ ಮಾಟ ಮಂತ್ರ ಮಾಡಿರ್ತಕ್ಕಂತಹ ವಿಡಿಯೋ, ಮನೆ ಮುಂದೆ ಮಾಟ ಮಂತ್ರ ಮಾಡಿರ್ತಕ್ಕಂತಹ ವಿಡಿಯೋಗಳು ಕೂಡ ಸಿಸಿ ಕ್ಯಾಮೆರಾ ಫುಟೇಜ್ ನಲ್ಲಿ ಕೂಡ ದಾಖಲಾಗಿರುವಂತದ್ದು. ಏನು ಏಪ್ರಿಲ್ ಆರನೇ ತಾರೀಕು ಶಿವಕಾಂತ್ ಸಿದ್ನಾಳ್ ಅವರು ಮೃತಪಟ್ಟಿರುವಂತದ್ದು. ಮೃತಪಟ್ಟ ಬಳಿಕ ಏನು ನೇಗಿನಹಾಳಲ್ಲಿರ್ತಕ್ಕಂಥ ಅಂತ್ಯಕ್ರಿಯೆ ಆಗಿತ್ತು. ಅಂತ್ಯಕ್ರಿಯೆ ಸಂದರ್ಭದಲ್ಲೂ ಕೂಡ ಸಮಾಜ ಸುತ್ತಲೂ ಕೂಡ ಏನು ಮಾಟ ಮಂತ್ರ ಮಾಡಲಾಗಿದೆ ಅನ್ನುವಂತಹ ಆರೋಪವನ್ನು ಕೂಡ ದೀಪಾ ಅವರು ದೂರಿನಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಹೀಗಾಗಿ ಈ ಕುರಿತು ಇನ್ನೂವರೆಗೂ ಕೂಡ ಶಶಿಕಾಂತ್ ಸಿದ್ನಾಳ್ ಅವರಾಗಲಿ, ವಾಣಿ ಸಿದ್ನಾಳ್ ಅವರಾಗಲಿ, ದಿಗ್ವಿಜಯ್ ದಿಗ್ವಿಜಯ್ ಸಿದ್ನಾಳ್ ಅವರು ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಿಲ್ಲ. ಅದ್ರ ಜೊತೆಗೆ ಈ ಪ್ರಕರಣ ಸಂಬಂಧಪಟ್ಟಂಗೆ ವಿಜಯ್ ಸಂಕೇಶ್ವರ ಪುತ್ರಿ ಹಾಗೂ ಶಿವಕಾಂತ್ ಸಿದ್ನಾಳ್ ಅವರ ಪತ್ನಿಯಾಗಿರ್ತಕ್ಕಂಥ ದೀಪಾ ಸಿದ್ನಾಳ್ ಅವರು ಕೂಡ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿಲ್ಲ. ಆದ್ರೆ ಬೆಳಗಾವಿ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿರುವಂತದ್ದು. ಈ ಪ್ರಕರಣ ಸಂಬಂಧಪಟ್ಟಂಗೆ ಏನು ಬೆಳಗಾವಿ ಕಮಿಷನರ್ ಕೂಡ ಪ್ರತಿಕ್ರಿಯೆ ನೀಡಿರುವಂತದ್ದು. ಈ ಪ್ರಕರಣ ಕುರಿತು ತನಿಖೆ ಮಾಡ್ತಿದ್ವಿ ಅನ್ನುವಂತಹ ಮಾಹಿತಿಯನ್ನು ಕೂಡ ಅವರು ನೀಡಿರುವಂತದ್ದು. ಪ್ರತಿಮಾ
ಅಂದ್ರೆ ಅನಿಲ್, ಈ ಈ ಕೌಟುಂಬಿಕ ಕಲಹ ಮೊದಲಿನಿಂದ ಇರೋದ್ರ ಬಗ್ಗೆ ಏನಾದ್ರೂ ಮಾಹಿತಿಗಳಿದೆಯಾ? ಹಾಗಾಗಿ ಅವರಿಗೆ ಅನುಮಾನ ಮೂಡಿದ್ದ? ಯಾಕಂದ್ರೆ ಆಲ್ರೆಡಿ ಅವರು ಮೃತರಾಗಿ ಎರಡು ತಿಂಗಳ ಆದ ಬಳಿಕ ಈಗ ಅವರಿಗೆ ಅನುಮಾನ ಕೊಟ್ಟು ಬಂದು ದೂರನ್ನ ಕೊಡ್ತಾರೆ ಅಂತಂದ್ರೆ ಅವರಿಗೆ ಆದಂತಹ ಬೆಳವಣಿಗೆಗಳಿಂದಾಗಿ ಅನುಮಾನ ಮೂಡಿದ್ಯಾ ಅಥವಾ ಮೊದಲಿನಿಂದಲೂ ಕೂಡ ಅನುಮಾನ ಇತ್ತ ತಮ್ಮ ಪತಿಯ ಸಾವು ಸಹಜ ಅಲ್ಲ ಅನ್ನೋದ್ರ ಬಗ್ಗೆ?
ಪ್ರತಿಮಾ ಎಸ್ ಬಿ ಸಿದ್ನಾಳ್ ಅವರಿಗೆ ಇಬ್ಬರು ಮಕ್ಕಳು, ಒಂದು ಶಶಿಕಾಂತ್ ಸಿದ್ನಾಳ್, ಇನ್ನೊಂದು ಶಿವಕಾಂತ್ ಸಿದ್ನಾಳ್. ಶಶಿಕಾಂತ್ ಸಿದ್ನಾಳ್ ಅವರು ಬಿಸ್ಕೆಟ್ ಹಾಗೂ ಹಾಲಿನ ಉತ್ಪನ್ನ ಐಸ್ ಕ್ರೀಮ್ ಬಿಸ್ನೆಸ್ ಅನ್ನ ಮಾಡಿದ್ರೆ, ಶಿವಕಾಂತ್ ಸಿದ್ನಾಳ್ ಅವರು ಆದಿತ್ಯ ಮಿಲ್ಕ್ ಡೈರಿಯನ್ನ ಸ್ಥಾಪನೆ ಮಾಡಿದ್ರು. ಎರಡ್ ಇಬ್ಬರು ಕೂಡ ಪ್ರತ್ಯೇಕವಾಗಿ ವಾಸವಾಗಿದ್ರು. ಯಾವಾಗ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಏನು ವಾಮಾಚಾರವನ್ನು ಮಾಡ್ತಾರೆ, ಮಾಟ ಮಂತ್ರ ಮಾಡ್ತಾರೆ. ಈ ಸಂಬಂಧಪಟ್ಟಂಗೆ ಹಲವು ಬಾರಿ ದೂರನ್ನ ದಾಖಲಿಸಿದ್ರು ಕೂಡ ದೀಪಾ ಸಿದ್ನಾಳ್ ಅವರು ಠಾಣೆಗೆ ಹೋಗಿ ದೇವರನ್ನು ಕೂಡ ದಾಖಲಿಸಿದ್ರು. ಆದ್ರೆ ಈ ಸಂಬಂಧಪಟ್ಟಂಗೆ ಪೊಲೀಸರು ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿಲ್ಲ ಅನ್ನುವಂತಹ ಆರೋಪವನ್ನು ಕೂಡ ಅವರ ಆಪ್ತ ವಲಯಗಳಿಂದ ಕೇಳಿ ಬರ್ತಿರುವಂತದ್ದು. ಅಂತ್ಯಕ್ರಿಯೆ ಸಮಯದಲ್ಲೂ ಕೂಡ ವಾಟ ಮಾಟಮಂತ್ರ ಮಾಡಿರುವಂತಹ ವಿಡಿಯೋಗಳನ್ನು ಕೂಡ ಸಾರ್ವಜನಿಕವಾಗಿ ಪ್ರದರ್ಶನ ಕೂಡ ಮಾಡಲಾಗಿತ್ತು. ಇದೀಗ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನು ಕುಟುಂಬ ಕಲಹ ಇದೆ, ಅದು ಸಹಜವಾಗಿ ಆಸ್ತಿಗಾಗಿ ನಡೆದಿರುವ ಕಲಹ ಆಗಿರುವ ಹಿನ್ನೆಲೆಯಲ್ಲಿ ವಿಜಯಕಾಂತ ಡೈರಿಯನ್ನ ತಮ್ಮ ಸುಪರ್ದಿಗೆ ತಗೋಬೇಕು, ವಿಜಯಕಾಂತ ಡೈರಿಯ ಸ್ವತ್ತುಗಳನ್ನ ತಮ್ಮಕ್ಕೆ ತಮಗೆ ಕಬಳಿಸಬೇಕು ಅನ್ನೋ ಹುನ್ನಾರದಿಂದ ಇದು ಈ ಒಂದು ವಾಮಾಚಾರವನ್ನು ಮಾಡಲಾಗಿದೆ ಅಂತ ಹೇಳಿ ದೀಪಾ ಅವರು ಆರೋಪವನ್ನ ಮಾಡಿರುವಂತದ್ದು. ಪ್ರತಿಮಾ,
ಈಗ ದೀಪಾ ಅವರು ಮಾಡ್ತಾ ಇರುವಂತಹ ಆರೋಪಕ್ಕೆ ಸಿದ್ನಾಳ್ ಕುಟುಂಬ ಅಥವಾ ಶಿವಕಾಂತ್ ಸಿದ್ನಾಳ್ ಅವರ ಇವರೇನಿದ್ದಾರೆ, ಅಣ್ಣ ಏನಿದ್ದಾರೆ, ಆರೋಪವನ್ನ ಎದುರಿಸ್ತಾ ಇರುವಂಥವ್ರು, ಆ ಕುಟುಂಬದಸ್ಥರಿಂದ ಏನಾದರೂ ಮಾಹಿತಿಗಳು ಬರ್ತಾ ಇದೆಯಾ? ಆರೋಪಕ್ಕೆ ಏನಾದ್ರು ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ದಾರಾ? ಯಾಕಂದ್ರೆ ಈಗ ಎಫ್ ಐ ಆರ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿಂದ ಏನ್ ಮಾಹಿತಿಗಳು ಲಭ್ಯ ಆಗ್ತಾ ಇದೆ?
ಬೆಳಗಾವಿ ಕ್ಯಾಂಪ್ ಪ್ರದೇಶದಲ್ಲಿ ಪ್ರತಿಮಾ ದೂರು ದಾಖಲಾದ ಬಳಿಕ ನಾವು ಶಶಿಕಾಂತ್ ಸಿದ್ನಾಳ್ ಅವರು ಶಶಿಕಾಂತ್ ಸಿದ್ನಾಳ್ ಕುಟುಂಬವನ್ನ ಸಂಪರ್ಕ ಮಾಡಿದ್ರೆ ಅವರು ಕೂಡ ಯಾವ ರೀತಿಯ ಮಾಧ್ಯಮಗಳಿಗೆ ಮಾಹಿತಿಯನ್ನ ನೀಡ್ತಾ ಇಲ್ಲ. ಅದ್ರ ಜೊತೆ ದೀಪಾ ಸಿದ್ನಾಳ್ ಅವರನ್ನ ಸಂಪರ್ಕ ಮಾಡಿದ್ರೆ ಇದು ನಮ್ಮ ಕುಟುಂಬ ಜಗಳ ಆಗಿರುವ ಹಿನ್ನೆಲೆಯಲ್ಲಿ ನಾವು ಮಾಧ್ಯಮಗಳಿಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡುವುದಿಲ್ಲ ಅಂತೇಳಿ ಕೂಡ ಅವರು ಮಾಹಿತಿಯನ್ನು ನೀಡಿರುವಂತದ್ದು. ಆದ್ರೆ ಎಫ್ I R ಅಲ್ಲಿ ಪರ್ಟಿಕ್ಯುಲರ್ ಆಗಿ ಉಲ್ಲೇಖವನ್ನು ಮಾಡಿದ್ದಾರೆ, ನನ್ನ ಪತಿಯ ಸಾವಿಗೆ ಮಾಟ ಮಂತ್ರವೇ ಕಾರಣ, ನಮ್ಮ ಆಸ್ತಿ ಕಬಳಿಸುವ ಕಾರಣಕ್ಕಾಗಿ ಈ ಒಂದು ಆರೋಪವನ್ನ ಈ ಆಸ್ತಿ ಕಬಳಿಸುವ ಕಾರಣಕ್ಕಾಗಿ ಈ ಒಂದು ಮಾಟ ಮಂತ್ರವನ್ನು ಮಾಡಿದ್ದಾರೆ ಅಂತೇಳಿ ದೀಪಾ ಅವರು ಆರೋಪವನ್ನು ಮಾಡಿದ್ದಾರೆ. ಇನ್ನಷ್ಟೇ ಪ್ರಕರಣದ ಸಂಬಂಧಪಟ್ಟಂಗೆ ದೀಪಾ ಅವರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ, ಇತ್ತ ಶಶಿಕಾಂತ್ ಸಿದ್ನಾಳ್ ಹಾಗೂ ಅವರ ಪತ್ನಿ ಹಾಗೂ ಪುತ್ರ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ, ಅದಾದ ಬಳಿಕ ಪೊಲೀಸರು ಯಾವ ರೀತಿ ತನಿಖೆಯನ್ನು ಮಾಡ್ತಾರೆ ಅನ್ನೋದ್ರ ಮೇಲೆ ಈ ಪ್ರಕರಣ ಮುಂದಿನ ಹಂತ ತಲುಪಲಿದೆ. ಪ್ರತಿಮಾ,
ಈ ಈಗ ಪ್ರಕರಣ ದಾಖಲಾಗಿದೆ, ಎಫ್ I R ಆಗಿದೆ, ಯಾವ ರೀತಿಯಲ್ಲಿ ಮುಂದೆ ಅಡಿ ಇಡ್ತಾರೆ ಅದ್ರ ಬಗ್ಗೆ ಪೊಲೀಸ್ ಇಲಾಖೆಯಿಂದ ಏನ್ ಮಾಹಿತಿಗಳು ಲಭ್ಯ ಆಗ್ತದೆ? ಯಾಕಂದ್ರೆ ಈ ರೀತಿ ಮಾಟ ಮಂತ್ರ ಮಾಡಿ ತನ್ನ ಪತಿಯ ಸಾವಿಗೆ ಕಾರಣ ಆದ್ರು ಅನ್ನುವಂತಹ ಆರೋಪ ಎಷ್ಟು ಗಂಭೀರ ಆಗುತ್ತೆ ಅಂತ ಕಾನೂನಾತ್ಮಕವಾಗಿ?
ಪ್ರತಿಮಾ, ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನು ಮಾಟಮಂತ್ರವನ್ನು ಮಾಡಲಾಗಿತ್ತು, ಆ ಮಾಟಮಂತ್ರದ ಸಂಬಂಧಪಟ್ಟಂತ ಎಲ್ಲಾ ವಿಜುವಲ್ಗಳನ್ನ ಈಗಾಗಲೇ ಸಿಸಿಟಿವಿ ಫುಟೇಜ್ಗಳನ್ನ ಈಗಾಗಲೇ ಕ್ಯಾಂಪ್ ಪೊಲೀಸರಿಗೆ ಏನು ದೀಪಾ ಅವರು ನೀಡಿರುವಂತದ್ದು. ಅದ್ರ ಜೊತೆಗೇನೆ ಸಮಾಧಿ ಬಳಿ ಏನು ಮಾಟಮಂತ್ರ ಮಾಡಲಾಗಿತ್ತು ಅದರ ಫೋಟೋಗಳನ್ನು ಕೂಡ ಆ ಪೊಲೀಸರಿಗೆ ನೀಡಿರುವಂತದ್ದು. ಎರಡು ದಿನಗಳ ಹಿಂದಷ್ಟೇ ಪೊಲೀಸ್ ಕ್ಯಾಂಪ್ ಪೊಲೀಸರು ಕೂಡ ದೀಪಾ ಸಿದ್ನಾಳ್ ಅವರ ಮನೆ ಎದುರು ಹೋಗಿ ಮಹಜರನ್ನು ಕೂಡ ಮಾಡಿಕೊಂಡು ಬಂದಿರುವಂತದ್ದು. ಅದ್ರ ಜೊತೆಗೆ ನಿಗನೆಹಾಳಕ್ಕೂ ತೆರಳಿ ಅಲ್ಲಿ ಕೂಡ ಏನು ಪಂಚನಾಮವನ್ನು ಕೂಡ ಮಾಡ್ಕೊಂಡು ಬಂದಿರುವಂತದ್ದು. ಇನ್ನಷ್ಟೇ ಪೊಲೀಸರು ಪ್ರಕರಣವನ್ನ ಈಗ ಸಹಜವಾಗಿ ಈ ಪ್ರಕರಣದಲ್ಲಿ ಆರೋಪಿಯಾಗಿರ್ತಕ್ಕಂತಹ ಶಶಿಕಾಂತ್ ಸಿದ್ನಾಳ್, ವಾಣಿ ಸಿದ್ನಾಳ್ ಹಾಗೂ ದಿಗ್ವಿಜಯ್ ಸಿದ್ನಾಳ್ ಅವರಿಗೂ ಕೂಡ ನೋಟಿಸ್ ಕೊಡುವ ಸಾಧ್ಯತೆ ಇರುವಂತದ್ದು. ನೋಟಿಸ್ ಕೊಟ್ಟ ಬಳಿಕ ಯಾವ ರೀತಿ ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ ಅನ್ನೋದು ಕೂಡ ಈಗ ಕುತೂಹಲ ಮೂಡಿಸಿರುವಂತದ್ದು ಪ್ರತಿಮಾ.
ಅಂದ್ರೆ ಅನಿಲ್, ಈಗ ಈಗ ಆರೋಪವನ್ನ ಮಾಡಿ ದೂರನ್ನ ಕೊಟ್ಟಿದ್ದಾರೆ ದೀಪಾ ಅವರು. ಇದು ಕೇವಲ ದೀಪಾ ಅವರ ಅನುಮಾನ ಅಷ್ಟೇನಾ ಅಥವಾ ವಿಜಯ ಸಂಕೇಶ್ವರ ಕುಟುಂಬಸ್ಥರಿಂದ ಏನಾದರೂ ಮಾಹಿತಿಗಳು ಲಭ್ಯ ಆಗ್ತಾ ಇದೆಯಾ? ಎಲ್ರಿಗೂ ಈ ರೀತಿಯಲ್ಲಿ ಮಾಟ ಮಂತ್ರಗಳನ್ನ ಮಾಡಿಸ್ತಾ ಇದ್ದಾರೆ ಅನ್ನುವಂಥ ಅನುಮಾನಗಳು ಬಹಳ ದಿನದಿಂದ ಕಾಡ್ತಾ ಇರ್ತಾ, ಯಾಕಂದ್ರೆ ಈ ಹಿಂದೆ ಕೂಡ ಹಲವು ದೂರು ಕೊಟ್ಟಿದ್ರು, ಅದಕ್ಕೆ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿಯನ್ನು ತಾವು ನೀಡ್ತಾ ಇದ್ರಿ. ಹಾಗಾಗಿ ಈ ಹಿಂದಿನಿಂದಲೂ ಕೂಡ ಹಾಗಿದ್ರೆ ಇಷ್ಟು ಪ್ರಭಾವಿಯಾದಂತಹ ಕುಟುಂಬ ಆಗಿದ್ರು ಇಂಥದ್ದೊಂದು ಪ್ರಕರಣ ಆಗ್ತಾ ಇದೆ ಅಂತಂದ್ರು ಯಾವುದೇ ಒಂದು ಕಂಪ್ಲೇಂಟ್ ಅನ್ನ ತೆಗೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ವಾ? ಅಚ್ಚರಿಯಾಗತ್ತೆ ಅಂತ.
ಆದಿತ್ಯ ಮಿಲ್ಕ್ನ ಸಂಸ್ಥಾಪಕ ಪ್ರತಿಮಾ ಶಿವಕಾಂತ್ ಸಿದ್ನಾಳ್ ಅವರು ಬೆಳಗಾವಿಯ ಖ್ಯಾತ ಉದ್ಯಮಿ, ಸಾಕಷ್ಟು ಭರವಸೆಯನ್ನ ಮೂಡಿಸಿದ್ರು. ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಉದ್ಯಮ ಮಾಡಿ ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟಿದ್ರು. ಅದ್ರ ಜೊತೆಗೇನೆ ಹಾಲು ಉತ್ಪಾದಕರಿಗೂ ಕೂಡ ಅವರು ನೆರವಿಗೆ ಬಂದಿದ್ರು. ದಿನಕ್ಕೆ ಬೆಳಗಾವಿ ಜಿಲ್ಲೆಯ ಒಂದೇ ಕಡೆ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಲೀಟರ್ ಹಾಲನ್ನ ಹಾಲು ಉತ್ಪಾದಕರಿಂದ ಖರೀದಿ ಮಾಡಿ ಸಾಕಷ್ಟು ಹಾಲು ಹಾಗೂ ಹಾಲು ಉತ್ಪನ್ನಗಳನ್ನ ಮಾರಾಟವನ್ನು ಮಾಡ್ತಿದ್ರು. ಸೊ ಎರಡ್ ಸಾವಿರ ಏನು ಅವರಿಗೆ ನಲವತ್ತೈದು ವರ್ಷ ಆದ ನಂತರ ಅನಾರೋಗ್ಯ ಕೂಡ ಕಾಡಲು ಆರಂಭಿಸಿತ್ತು. ಆ ಸಂದರ್ಭದಲ್ಲಿ ಅದೇ ಸಂದರ್ಭದಲ್ಲಿ ಈ ಮಾಟ ಮಂತ್ರಗಳು ಕೂಡ ಆರಂಭವಾಗಿರುವಂತದ್ದು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾಟ ಮಂತ್ರ ಆರಂಭವಾಗಿರುವಂತದ್ದು. ಅದ್ರ ಜೊತೆಗೆ ಅನಾರೋಗ್ಯದಿಂದ ಅವರು ಕೂಡ ಬೆಡ್ ರೆಸ್ಟ್ಗೆ ಕೂಡ ಹೋಗಿರುವಂತಹ ನಾಲ್ಕು ವರ್ಷಗಳು ಕೂಡ ಅವರು ಕೂಡ ಶಿವಕಾಂತ್ ಸಿದ್ನಾಳ್ ಅವರು ರಾಜಕೀಯ ಏನು ಸಾರ್ವಜನಿಕವಾಗಿ ಕಾಣಿಸ್ಕೊಳ್ಳಿಲ್ಲ. ಅದ್ರ ಜೊತೆಗೆ ಕಂಪನಿಗಳಿಗೂ ಕೂಡ ಭೇಟಿಯನ್ನು ನೀಡಲಿಲ್ಲ. ಅದನ್ನ ಅವರ ಪತ್ನಿ ದೀಪಾ ಸಿದ್ನಾಳ್ ಅವರೇ ನಿಭಾಯಿಸ್ತಾ ಇದ್ರು. ಈಗ ಅವರು ಮನೆಯಲ್ಲೇ ಇದ್ದುಕೊಂಡು ರಾಜ್ಯ ಇದು ದೇಶದಲ್ಲಿ ಪ್ರತಿಷ್ಠಿತ ಆಸ್ಪತ್ರೆಗಳಿಗೆ ತೋರಿಸಿದ್ರು ಕೂಡ ಅವರಿಗೆ ಬಂದಿರತಕ್ಕಂತಹ ಕಾಯಿಲೆ ವಾಸಿಯಾಗಿಲ್ಲ. ಹೀಗಾಗಿ ನನ್ನ ಪತಿಯ ಸಾವಿಗೆ ಮಾಟ ಮಂತ್ರವೇ ಕಾರಣ, ವಾಮಾಚಾರವೇ ಕಾರಣ ಅನ್ನುವಂಥದ್ದು ಆರೋಪ ಈಗ ದೀಪಾ ಸಿದ್ನಾಳ್ ಅವರು ಮಾಡ್ತಿರುವಂತದ್ದು. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ದೀಪಾ ಸಿದ್ನಾಳ್ ಅವರು ಈವರೆಗೂ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ಆದ್ರೆ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಅವರು ನೀಡಿರ್ತಕ್ಕಂಥ ದೂರಿನಲ್ಲಿ ಎಲ್ಲಾ ಸಂಗತಿಗಳನ್ನ ಉಲ್ಲೇಖ ಮಾಡಿದ್ದಾರೆ. ಈಗ ಶಶಿಕಾಂತ್ ಸಿದ್ನಾಳ್ ಅವರಾಗಿರ್ಬೋದು, ದಿಗ್ವಿಜಯ್ ಸಿದ್ನಾಳ್ ಅವರಾಗಿರ್ಬೋದು ಯಾವ ರೀತಿ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಅನ್ನೋದು ಈಗ ಕಾದು ನೋಡಬೇಕಿರುವಂತದ್ದು. ಆದ್ರೆ ಈ ಸಂ ಏನು ಕೇವಲ ವಿಜಯಕಾಂತ್ ಡೇರಿಯನ್ನ ಕಬಳಿಸುವಕ್ಕಾಗಿ ಈ ಒಂದು ವಾಮಾಚಾರಣ ಮಾಡಿದ್ದಾರೆ ಅನ್ನುವಂತ ಆರೋಪವನ್ನ ದೀಪಾ ಅವರು ಮಾಡ್ತಿರುವಂತದ್ದು ಪ್ರತಿಮಾ.
ಓಕೆ, Thank you Anil ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.